ಜೈ ಭಾರತ್, ವಂದೇ ಮಾತರಂ. 2025ರ ಚಾಂಪಿಯನ್ ಟ್ರೋಫಿ ಪಾಕಿಸ್ತಾನದಲ್ಲಿ ನಡೆಯಲಿದೆ. ಹೀಗಾಗಿ ಭಾರತ ಬಿಟ್ಟು ಉಳಿದ ರಾಷ್ಟ್ರಗಳ ಪಂದ್ಯ ಪಾಕಿಸ್ತಾನದಲ್ಲಿ ನಡೆಯಲಿದೆ. ಭಾರತ ಯಾಕೆ ಪಾಕಿಸ್ತಾನಕ್ಕೆ ಹೋಗಲ್ಲ ಎಂಬ ಅದೆಲ್ಲ ನಿಮಗೆ ಗೊತ್ತಿರುವ ವಿಚಾರನೆ. ಈ ಚಾಂಪಿಯನ್ ಟ್ರೋಫಿ ಹತ್ತಿರ ಆಗುವ ಸಂದರ್ಭದಲ್ಲೇ ಪಾಕಿಸ್ತಾನದ ಸೈನಿಕರಿಗೆ ಹಾಗೂ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಇವರಿಬ್ಬರ ನಡುವೆ ಭೀಕರ ಕಾಳಗ ಶುರುವಾಗಿದೆ. ಈ ಬಲೂಚ್ ಲಿಬರೇಷನ್ ಆರ್ಮಿ ಜೊತೆಗೆ ಈ TTP ಕೂಡ ಸೇರಿಕೊಂಡಿದೆ. ಈ ಘಟನೆ ನಡೆದದ್ದು ಪಾಕಿಸ್ತಾನ ಹಾಗೂ ಅಫ್ಘಾನಿಸ್ತಾನದ ಗಡಿಭಾಗದಲ್ಲಿ. ಇವರಿಬ್ಬರ ಗಡಿಭಾಗದ ಕಲತ್ ಎಂಬ ಊರಲ್ಲಿ ಈ ಅಫ್ಘಾನಿಸ್ತಾನದಿಂದ ಪಾಕಿಸ್ತಾನದ ಒಳಗೆ ನುಗ್ಗಿ ಈ ಬ್ಯಾರಿಗೇಡ್ಗಳನ್ನೇ ಪುಡಿ ಪುಡಿ ಮಾಡಿಬಿಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಎರಡು ಕಡೆಯಿಂದ ಭೀಕರ ಕಾಳಗ ಶುರುವಾಗಿ ಪಾಕಿಸ್ತಾನದ ಸುಮಾರು 18ಕ್ಕಿಂತ ಹೆಚ್ಚಿನ ಸೈನಿಕರು ಹಾಗೂ 23ಕ್ಕಿಂತಲೂ ಹೆಚ್ಚಿನ ಬಂಡುಕೋರರು ಸಾವನ್ನಪ್ಪಿದ್ದಾರೆ. ಇಂತಹ ಘಟನೆಗಳು ಕೇವಲ ನಡೆಯುವುದು ಪಾಕಿಸ್ತಾನದ ಒಂದು ಭಾಗದಲ್ಲಿ ಮಾತ್ರವಲ್ಲ. ಆ ಕಡೆ ಬಲೂಚ್ ಲಿಬರೇಷನ್ ಆರ್ಮಿಗಳು ಕೂಡ ಪಾಕಿಸ್ತಾನ ಸೈನಿಕರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಭಾರತ ಈ ಸೆಕ್ಯೂರಿಟಿ ಕಾರಣ ಕೊಟ್ಟು 2025ರ ಚಾಂಪಿಯನ್ ಟ್ರೋಫಿ ಪಾಕಿಸ್ತಾನದಲ್ಲಿ ಆಡಲು ಇರದೆ ನಿರ್ಧರಿಸಿತು. ಈ ತಟಸ್ಥ ಸ್ಥಳವಾದ ದುಬೈಯಲ್ಲಿ ಆಡಲು ಭಾರತ ನಿರ್ಧರಿಸಿತು. ಈಗ ಇವರ ನಿರ್ಧಾರ ಸರಿಯಾದ ಸಾಬೀತಾಗಿದೆ. ಈ ಘಟನೆಯಿಂದಾಗಿ ಚಾಂಪಿಯನ್ ಟ್ರೋಫಿಯ ಮೇಲೂ ಕೂಡ ಪರಿಣಾಮ ಬೀಳುವ ಸಾಧ್ಯತೆ ಇದೆ. ಕೆಲವೊಂದು ಇಂತಹ ಘಟನೆಗಳನ್ನು ನೋಡಿದಾಗ ಅಲ್ಲಿನ ಸೈನಿಕರಿಗಿಂತ ಅಲ್ಲಿನ ಬಂಡುಕೋರರೇ ತುಂಬಾ ಪ್ರಬಲರಾಗಿ ಬೆಳೆದಿದ್ದಾರೆ. ಆದರೆ ಪಾಕಿಸ್ತಾನ ಮಾತ್ರ ಒಂದು ವಿಶ್ವದ ಕಣ್ಣಿಗೆ ಅಂತಹ ಘಟನೆ ಯಾವುದೇ ರೀತಿ ನಡೆದೇ ಇಲ್ಲ ಅಂತ ಬಿಂಬಿಸುತ್ತಿದೆ. ಒಂದು ವೇಳೆ ಒಪ್ಪಿಕೊಂಡರೆ ಪಾಕಿಸ್ತಾನದಲ್ಲಿ ನಡೆಯುವ ಚಾಂಪಿಯನ್ ಟ್ರೋಫಿಗೆ ತುಂಬಾ ತೊಂದರೆ ಆಗಬಹುದು. ಪಾಕಿಸ್ತಾನ 29 ವರ್ಷಗಳ ನಂತರ ಈ ICC ಟೂರ್ನಮೆಂಟ್ನ ಆತಿಥ್ಯವನ್ನು ವಹಿಸಿಕೊಂಡಿದೆ. ಒಂದು ವೇಳೆ ಇದು ಕೈತಪ್ಪಿ ಹೋದರೆ ಪಾಕಿಸ್ತಾನಕ್ಕೆ ತುಂಬ ಲಾಸ್ ಆಗಲಿದೆ. ಇಂತಹ ಘಟನೆಗಳು ಪದೇ ಪದೇ ನಡೀತಾ ಇದ್ದರೆ ಬೇರೆ ರಾಷ್ಟ್ರದ ಆಟಗಾರರು ಪಾಕಿಸ್ತಾನಕ್ಕೆ ತೆರಳದೇ ಇರಬಹುದು. ಅವರು ಕೂಡ ತಟಸ್ಥ ರಾಷ್ಟ್ರದಲ್ಲಿ ಆಡಲು ಒತ್ತಾಯಿಸಬಹುದು. ಒಂದು ಕಡೆ ಪಾಕಿಸ್ತಾನದವರು ಹೇಳ್ತಾರೆ ನಮ್ಮಲ್ಲಿ ಎಲ್ಲವೂ ಸರಿಯಾಗಿದೆ ಅಂತ. ಆದರೆ ಜಗತ್ತಿನ ಕಣ್ಣಿಗೆ ಮಣ್ಣೆರಚಲು ಸಾಧ್ಯವಿಲ್ಲ. ಅಲ್ಲಿ ನಡೆಯುವಂತಹ ಅಹಿತಕರ ಘಟನೆಗಳಿಗೆ ಕೂಡ ಹೊರ ಜಗತ್ತಿಗೆ ಗೊತ್ತಾಗ್ತಾ ಇದೆ. ಮತ್ತೊಂದೆಡೆ ಪಾಕಿಸ್ತಾನದಲ್ಲಿ ಕ್ರೀಡಾಂಗಣಗಳ ಕಾಮಗಾರಿಗಳು ಕೂಡ ಪೂರ್ಣಗೊಂಡಿಲ್ಲ.
ಇಷ್ಟೊತ್ತಿಗೆ ಅವರು ಐಸಿಸಿಗೆ ಈ ಕ್ರೀಡಾಂಗಣಗಳನ್ನು ಹಸ್ತಾಂತರಿಸಬೇಕಿತ್ತು, ಆದರೆ ಇನ್ನೂ ಕೂಡ ಅವರು ಹಸ್ತಾಂತರಿಸಿಲ್ಲ. ಹೀಗೆ ಎಲ್ಲ ಆಯಾಮಗಳಿಂದ ನೋಡುವುದಾದರೆ ಪಾಕಿಸ್ತಾನ ತುಂಬ ತೊಂದರೆಯಲ್ಲಿದೆ. ಇಂತಹ ಘಟನೆಗಳು ಪದೇ ಪದೇ ನಡೀತಾ ಹೋದರೆ ಈ ಚಾಂಪಿಯನ್ ಟ್ರೋಫಿಯೇ ಬೇರೆ ರಾಷ್ಟ್ರಕ್ಕೆ ಶಿಫ್ಟ್ ಆಗಬಹುದು. ಈ ಪಾಕಿಸ್ತಾನದಲ್ಲಿ ನಡೆಯುವಂತಹ ಈ ಘಟನೆಗಳು ಐಸಿಸಿ ಕೂಡ ಕೂಲಂಕುಷವಾಗಿ ಗಮನಿಸುತ್ತಿದೆ. ಇನ್ನು ಚಾಂಪಿಯನ್ ಟ್ರೋಫಿಯ ಭವಿಷ್ಯ ಐಸಿಸಿಯ ಕೈಯಲ್ಲಿದೆ. ಅಂದರೆ ಪಾಕಿಸ್ತಾನದಲ್ಲೇ ಮುಂದುವರಿಸಬೇಕಾ ಅಥವಾ ಬೇರೆ ರಾಷ್ಟ್ರಕ್ಕೆ ಶಿಫ್ಟ್ ಮಾಡಬೇಕಾ ಅಂತ ಹೇಳಿ.